ನಾವೆಲ್ಲ ಸ್ಕಾಚ್ ಕುಡಿತೀವಿ.
ಅಲ್ಲಲ್ಲ, ನೀವು ಕುಡಿತೀರ ಅಂತ ಅಲ್ಲಲ್ಲ, ನೀವು ಕುಡಿತೀರ ಅಂತ ಹೇಳ್ತಾ ಇಲ್ಲ.
ಬಡವ್ರು ಹೇಳ್ರಿ ಪಾಪ, ಬಡವ್ರು ಹೇಳ್ರಿ, ಹಳ್ಳಿ ಕೂಲಿ ಮಾಡೋ ಜನ
ಅವರು ಕುಡಿಯೋದು ಬಿಡ್ಲಿ.
ಅಲ್ಲ, ನೀವು ಮಾತಾಡ್ತಾ ಇರೋದಕ್ಕೆ ನಿಮ್ಗೇನೋ ತೊಂದರೆ ಆಯ್ತಾ ಅಂತ ಕೇಳಿದೆ ಅಷ್ಟೇ.
ಹೇಳ್ರಿ. ಅಪ್ಪ, ನಿಮ್ ಮನೆ ಟಾಯ್ಲೆಟ್ ಕ್ಲೀನ್ ನೀನ್ ಮಾಡಕ್ಕಿಲ್ಲ. ನಮ್ಮ ಇವ್ರು ಉಪಾಧ್ಯಕ್ಷರು ಮಾತಾಡಿದ್ರು, ಪಾಪ ಅವೇ ಬಂದ್ ಪಾಪ ಮಾಡ್ಬೇಕಾ ಕೆಲ್ಸವ ತಿಳಿತಾ? ಆದ್ರಿಂದ ಅದನ್ನು ಯೋಚನೆ ಮಾಡ್ಬೇಕಲ್ಲ ನಾವು. ನಾವೊಬ್ರೇ ಅಲ್ಲ, ಎಲ್ಲರೂ ಯೋಚನೆ ಮಾಡ್ಬೇಕು. ನಮ್ಮನ್ನ ಅವ್ರು ಓಟ್ ಹಾಕಿಲ್ವ ನಮ್ಗೆ? ಅವರು ಓಟ್ ಹಾಕ್ಯಾರ ಕಣ್ರಿ, ಎಲ್ಲಾ ವರ್ಗದ ಓಟ್ ಹಾಕಿದ್ದಾರೆ.
ಅಲ್ಲ,
ನಮಗೂ ಹಾಕಿದ್ರೆ ನಮಗೂ ಇಲ್ಲ, ಆ ಬಡವರು ನಿಮ್ಗೇನೆ ನಮಗೆ ಓಟ್ ಜಾಸ್ತಿ ಹಾಕಿದಕ್ಕೆ ಸರ್ಕಾರ ಬಂದಿರೋದು.
ಎಲ್ಲಾ ವರ್ಗದ ಬಗ್ಗೆನೂ ನಾವು ಚಿಂತನೆ ಮಾಡ್ಬೇಕಲ್ಲ. ಅಯ್ಯೋ ರಾಮ, ಕೇಳು, ಇರ್ಲಿ. ಯಾರ್ದೋ ತಲೆ ಹೊಡೆದ್ಬಿಟ್ಟು ಇನ್ನೊಬ್ರಿಗೆ ಕೊಡೋದ್ರ ಅರ್ಥವಿಲ್ಲ.
ಯಾರು ತಲೆ ಹೊಡೆದಿಲ್ಲ ಸ್ವಾಮಿ,
ಯಾರಿಗೋ ಐವತ್ತು ರೂಪಾಯಿ ಇನ್ನೂರ ಇಪ್ಪತ್ತು ಮಾಡಿದ್ರಿ,
ಯಾರು ತಲೆ
ಅಧ್ಯಕ್ಷರ, ಆ
ಅವನ್ ತಲೆ ಹೊಡೆದು ಇಲ್ಲಿ ಕೊಡ್ತಾ ಇದ್ದೀರಿ,
ಹೊಡೆದಿಲ್ಲ, ದಯವಿಟ್ಟು
ದೊಡ್ಡನಗೌಡರಿಗೆ ಈ ಸಬ್ಜೆಕ್ಟ್ ಸಂಬಂಧ ಇಲ್ಲ.
ಏನು ಉಪಯೋಗ?
ಅದು ರೇಟ್ ಜಾಸ್ತಿ ಆದ್ರೆ ಏನು, ರೇಟ್ ಕಮ್ಮಿ ಆದ್ರೆ ಏನು?
ಈಗ ರೇಟ್ ಕಡಿಮೆ ಆದ್ರೆ ಕುಡಿಯೋರು ಕುಡಿತಾರೆ, ಬೇಡ ಅಂದ್ರೆ ಬಿಡ್ತಾರೆ ಬಿಡಿ.
ಅಧ್ಯಕ್ಷೆ, ತಲೆ ಹೊಡೆದಿರೋ ಮಾತು ವಾಪಸ್
ಅದಕ್ಕೆ ಯಾಕೆ
ಅಲ್ಲ
ತಗೋಬೇಕು ದಯವಿಟ್ಟು.
ತಲೆ
ರೀ, ಅವ್ರು
ಶಿವರಾಜ್,
ಕೆಡಿಸ್ಕೊತೀರಿ?
ಮಾತಾಡಿದ್ ಸರಿ ಇದೆ.
ಇಲ್ಲ ಇಲ್ಲ,
ಆ ರೇಟ್ಗೆ ನಿನಗ ಸಂಬಂಧ ಇಲ್ಲ, ನೀನ್ ಯಾಕೆ ಹೇಳ್ತೀರ ಅದನ್ನ? ಮತ್ತೆ ನೀ ಅದ್ರ ಬಗ್ಗೆ ಚಿಂತನೆ ಮಾಡಂಗಲ್ಲ, ನಿನಗೆ ಯಾಕೆ
ಹಾ
ಏಯ್ ಶಿವರಾಜ್,
ಬೇಕು?
ನೀನ್ ಮಾಡ್ಬೇಕಲ್ಲ ಮರ, ಅದ್ರ ಸಲುವಾಗಿ ನಾ ಮಾಡಕತ್ತೀನಿ.
ಆ
ಈಗ
ನೀ ಮಂತ್ರಿ ಇದ್ದು ಮಾತಾಡಕ್ ಬರಲ್ಲ, ಅದಕ್ಕೆ ನಾನು
ಯಾರ ಅವ್ರಿಗೆ ಚಿಂತೆ ಅವ್ರಿಗಿಲ್ಲ. ಇವರು
ಅಲ್ಲ, ಈಗ
ಹೇಳಕತ್ತೀನಿ.
ಬಡವ್ರ ಪರ ಮಾತಾಡಿದ್ರು, ನಾವು ಬಡವ್ರ ಪರ ಮಂಜೆ ಮಂಡನೆ ಮಾಡಿದ್ದು.
ಬೆಲ್ಲದ ಅವ್ರು ಹೇಳಿದ್ರಿ ಈಗ ಎಂಬತ್ತೈದು ಪರ್ಸೆಂಟ್ ಎಕ್ಸೈಸ್ ಟ್ಯಾಕ್ಸ್ ಬಡವರಿಂದ ವಸೂಲಾಕತಿ ಅಂತ. ಮತ್ತೆ ನೀವು ಹೆಚ್ಚಿಗೆ ಮಾಡೋದ್ರಿಂದ ಯಾಕೆ ತೊಂದರೆ ಆಕತಿ?
ಸರ್ ಇಲ್ಲ, ನಾನ್ ಹೇಳಕತ್ತಿದ್ದು ದೊಡ್ಡನಗೌಡರಿಗೆ ಭಾರ ಆಗಲ್ಲ ಅಂತ ಹೇಳಿದೆ ನಾನು.
ಶಿವರಾಜ್.
ಅವ್ರು ಅವ್ರ ಮತದಾರರಿ ಬಡವರು, ದೊಡ್ಡಗೌಡರಿಗೆ ಆಗಂಗಿಲ್ಲ.
ಹಾ, ಅಲ್ಲ, ಸುಮ್ಮ ಅವ್ರು ಕೇಳಿದೆ ನಾನು. ಕರೆ ಒಂದು ನಿಮಗ್ ಭಾರ ಐತೇನು?
ಅಲ್ಲ ಸರ್ ಶಿವಜನ, ನೀನು ಚಿಂತೆ ಮಾಡ್ಬೇಕು, ಪಾಪ ನಿಮ್ಮ ಮಂತ್ರಿ ಮಾತಾಡಕ್ ಬರಲ್ಲ ಅಂತ ನಾನು ಹೇಳಕತ್ತೀನಿ ಅಷ್ಟ.
ಇಲ್ಲ, ನಿನ್ ನಿನ್ ನಿನಗ್ ಭಾರ ಆಗೈತೇನೋ ಹೇಳ್ರಿ ಅಂತ ಹೇಳಿದೆ ನಾನು ದೊಡ್ಡಗೌಡರಿಗೆ.
ಸರ್, ಮಾತಾಡ್ರಿ ಮಾತಾಡ್ರಿ ಸರ್.
ಈಗ ಏನ್ ಹೇಳ್ತಾ ಇದ್ದಾರೆ, ಸಾಮಾಜಿಕ ಕಳಕಳಿಯನ್ನು ಬೇಕಾಗ್ತದೆ. ಎಲ್ಲಾ ವರ್ಗದವರು ಸಮಾನವನ್ನು ನೋಡ್ಬೇಕು. ಈ ಐವತ್ತು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಮಾಡಿ ನೀವು ಮೂವತ್ನಾಲ್ಕು ರೂಪಾಯಿ ಅಕ್ಕಿ ಕೊಟ್ರೆ ಏನ್ ಸಾಧನೆ? What is an achievement? ಒಬ್ಬನ್ ತಲೆ ಹೊಡೆದು ಇನ್ನೊಬ್ಬನ್ ಸಾಕಾದ್ರೆ ಅರ್ಥವಿಲ್ಲ. ಅವನೂ ಬದುಕ್ಬೇಕು, ನಿಮ್ಗೆ ತಾಕಾದ್ರೆ ಇವನು ಬದುಕಿಸಿ. ಯಾವೊಬ್ಬರು ತಲೆ ಹೊಡೆದು ಬದುಕಕ್ಕೆ ಹೋಗ್ಬೇಡಿ. ಇದು ಒಳ್ಳೆ ಸ್ಕೀಮ್ ಅಲ್ಲ ಅಂತ ನನ್ನ ಸಲಹೆ. ಅಧ್ಯಕ್ಷ, ಈ ಪಂಚಾಯತ್ ರಾಜ್ಯದಲ್ಲಿ ಏನಾಗಿದೆ, ಎನ್ ಆರ್ ಇ ಜಿ ತಾವೆಲ್ಲ ಪಾಪ ತಮ್ಮದೇ ಭಾಗದ ಜಿಲ್ಲೆ, ನಾನು ಪೇಪರ್ ಓದ್ತೀನಿ. ಏನಿವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಲಿಂಗಾಪುರದಲ್ಲಿ ನಮ್ಮಲ್ಲಿ ಕೊಡ್ತಕ್ಕಂಥದ್ದು ಎನ್ ಆರ್ ಇ ಜಿ ಬರೀ ಮುನ್ನೂರ ಹದಿನಾರು ರೂಪಾಯಿ, ಬರೀ ಮುನ್ನೂರ ಹದಿನಾರು ರೂಪಾಯಿ. ಅದೇ ಮಂಗಳೂರಿಗೆ ಹೋದ್ರೆ ಎಂಟುನೂರು ರೂಪಾಯಿ ಕೊಡ್ತಾರೆ ಕೂಲಿಯ. ಏನಪ್ಪ ಕಾಮತ್, ಎಂಟುನೂರು ರೂಪಾಯಿ ಕೂಲಿ. ಹಾಗೆ ನೀವು ಎಲ್ಲರೂ ಸಹ ಅನೇಕ ಜನ ಮಹಾರಾಷ್ಟ್ರ ಕಡೆ ಹೋಗ್ತಾ ಇದ್ದಾರೆ, ಎಂಟುನೂರು ಸಾವಿರ ಕೂಲಿ. ಇದು ಇಂಪ್ಯಾಕ್ಟ್ ಅನ್ನ ಓದ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.